ಒಂದು ಪ್ರಚಾರವನ್ನು ತೆಗೆದುಕೊಂಡು ಈ ನಮ್ಮ ಕಾರ್ಯಕ್ರಮ ಏನು ನಾಟಿ ಕೋಳಿ ಸಾರಿನಲ್ಲಿ ರಾಗಿ ಮುದ್ದೆ ಉಣ್ಣೋ ಸ್ಪರ್ಧೆ ಕಾರ್ಯಕ್ರಮಕ್ಕೆ ಮೈಸೂರು ಜಿಲ್ಲೆಯಿಂದ ಅತಿ ಹೆಚ್ಚಿನ ಸ್ಪರ್ಧಿಗಳು ಬರಬೇಕು ಮತ್ತು ವೀಕ್ಷಕರು ಬರಬೇಕು ಹಾಗೂ ಪತ್ರಕರ್ತರು ಕೂಡ ಬರಬೇಕು ಅಂತ ಒಂದು ಅಭಿಲಾಷೆಯಿಂದ ತಮ್ಮ ಮುಂದೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದೇವೆ. ಇದರ ಬಗ್ಗೆ ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಬೊಮ್ಮೇಗೌಡರು ಹೆಚ್ಚಿನ ವಿವರಗಳನ್ನ ತಮಗೆ ನೀಡಲಿದ್ದಾರೆ. ಧನ್ಯವಾದ. YD Ravishankar ಅಂತ, ವಿಶ್ವ ಒಕ್ಕಲಿಗರ ವೇದಿಕೆ ಅಧ್ಯಕ್ಷರು ಹಾಗೂ ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ನ ಗೌರವ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಜೊತೆಯಲ್ಲಿ ಇವತ್ತು ಹತ್ತಳ್ಳಿ ಲೋಕೇಶ್ ಅವರು ಬಂದಿದ್ದಾರೆ. ನಮ್ಮ CN Chandru ಅವರು ಕೂಡ ನಿರ್ದೇಶಕರು, ಸಾಮಾಜಿಕ ಸೇವಾ ಟ್ರಸ್ಟ್ ಅವರು. ಆನಂದ್ ಅವರು ಬಂದಿದ್ದಾರೆ. ಮತ್ತು ರವಿಶಂಕರ್ ಉಪಾಧ್ಯಕ್ಷರು, ದಶಮುಖ ಸೇವಾ ಸಾಮಾಜಿಕ ಟ್ರಸ್ಟ್ ವತಿಯಿಂದ ಬಂದಿದ್ದಾರೆ. ಹಾಗೆ ಶ್ರೀನಿವಾಸ ಅಯ್ಯರ್ ಅವರು ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟ್ನ ಸಂಘಟನಾ ಕಾರ್ಯದರ್ಶಿಯಾಗಿದ್ದಾರೆ. ಹಾಗೆ ನಮ್ಮ ಜೊತೆ ಮಲ್ಲೇಶ್ ಅವರು, ಅಶ್ವಥ್ ನಾರಾಯಣ್ ಅವರು, ಹನುಮಂತು, ದಿವಾಕರ್ ಎಲ್ಲ ನಾವೆಲ್ಲ ಬೆಂಗಳೂರಿಂದ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿದ್ದೇವೆ. ಆಮೇಲೆ HC Kumar ಕೂಡ ನಮ್ಮ ಜೊತೆಲಿದ್ದಾರೆ, ನಿರ್ದೇಶಕರು, ದಶಮುಖ ಸೇವಾ ಟ್ರಸ್ಟ್.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಇವತ್ತು ತಮ್ಮ ಮುಂದೆ ಹೇಳ್ತಕ್ಕಂಥ ವಿಚಾರ, ಪಿಜ್ಜಾ ಬರ್ಗರ್ ಕೊಡೋದು ತಿನ್ನೋದು ಬಿಡಿ, ರಾಗಿ ಮುದ್ದೆ ರಾಗಿ ಗಂಜಿ ಕುಡಿದು ಆರೋಗ್ಯದಿಂದಿರಿ ಅನ್ನೋ ಒಂದು ಘೋಷಣೆಯೊಂದಿಗೆ ನಮ್ಮ ದಶಮುಖ ಸಾಮಾಜಿಕ ಸೇವಾ ಟ್ರಸ್ಟು ರಾಜ್ಯ ಮಟ್ಟದ ಎರಡನೇ ಒಂದು ನಾಟಿ ಕೋಳಿ ಸಾಂಬಾರನ್ನ ಮುದ್ದೆ ಊಟ ಮಾಡೋ ಸ್ಪರ್ಧೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ರಾಗಿಯಿಂದ ಆಗ್ತಕ್ಕಂಥ ಅನುಕೂಲಗಳ ಬಗ್ಗೆ ರಾಗಿ ತಜ್ಞರಿಂದ ಒಂದು 2 ಗಂಟೆಗಳ ಕಾಲ ಉಪನ್ಯಾಸವನ್ನು ಸಹ ನಾವು ಏರ್ಪಡಿಸಿದ್ದೀವಿ. ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯ ಬಿಳೇಕಳ್ಳಿಯ ಸುಂದರರಾಮ್ ಶೆಟ್ಟಿ ಮೆಮೋರಿಯಲ್ ಹಾಲ್ನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಪ್ರಥಮ ಬಹುಮಾನವಾಗಿ ನಾವು 25,000 ರೂಪಾಯಿಯನ್ನ ಕೊಡ್ತಾ ಇದ್ದೀವಿ. ದ್ವಿತೀಯ ಬಹುಮಾನವಾಗಿ 15,000 ರೂಪಾಯಿಯನ್ನ ಕೊಡ್ತಾ ಇದ್ದೀವಿ. ತೃತೀಯ ಬಹುಮಾನಕ್ಕಾಗಿ 7,500 ರೂಪಾಯಿಯನ್ನ ಕೊಡ್ತಾ ಇದ್ದೀವಿ. ಇದರ ಉದ್ದೇಶ ಏನಪ್ಪಾ ಅಂದ್ರೆ, ಇಂದಿನ ಸಮಾಜದಲ್ಲಿ ಯುವಕರು ಯುವತಿಯರು ಬರೀ ಪಿಜ್ಜಾ ಬರ್ಗಿಂತ ಅವೈಜ್ಞಾನಿಕ ಆಹಾರವನ್ನ ತಿನ್ನುವ ಮಟ್ಟಕ್ಕೆ ಜಾಸ್ತಿ ಆಗಿದ್ದಾರೆ. ಅದನ್ನ ಬಿಟ್ಟು ರಾಮಧಾನ್ಯವಾದಂಥ ರಾಗಿ ಗಂಜಿ ರಾಗಿ ಮುದ್ದೆಯನ್ನ ಸೇವನೆ ಮಾಡಿದ್ರೆ ಆರೋಗ್ಯಕರವಾದಂಥ ಬೆಳವಣಿಗೆ ಆಗುತ್ತೆ ಅನ್ನೋ ಒಂದು ವಿಚಾರದ ಮೇಲೆ ನಾವು ಈ ಒಂದು ಸ್ಪರ್ಧೆ ಮತ್ತು ವಿಚಾರ ಸಂಕಿರಣವನ್ನ ನಾವು ಏರ್ಪಡಿಸಿದ್ದೀವಿ. ನಾನು ಕಳೆದ 5 ವರ್ಷಗಳ ಹಿಂದೆ ಈ ಒಂದು ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ಆಯೋಜಿಸಿದ್ದು. ಅವತ್ತು ಒಂದು 26 ಜನ ಸ್ಪರ್ಧಾಳುಗಳು ಬಂದಿದ್ದು. ಅವತ್ತು ನಾವು 50,000 ರೂಪಾಯಿ ಆ ಬಹುಮಾನವನ್ನ ಕೊಟ್ಟಿದ್ದು. ಇದರ ಉದ್ದೇಶ ಮನುಷ್ಯನ ಒಂದು ಆರೋಗ್ಯದ ಮೇಲೆ ಒಂದು ಬೆಳಕು ಚೆಲ್ತಕ್ಕಂಥ ಒಂದು ವಿಶೇಷವಾದಂಥ ಉಪನ್ಯಾಸದ ಕಾರ್ಯಕ್ರಮ. ಅದಾದ ನಂತರ ಇದು ಸ್ಪರ್ಧೆ. ಈಗಾಗಲೇ ಪ್ರೆಸ್ ನೋಟಲ್ಲಿ ನಮ್ಮ ಕಾರ್ಯಕ್ರಮದ ವಿವರವನ್ನು ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ತಾವೇನಾದರೂ ಇದ್ರ ಕೇಳ್ಬೋದು.
ಅಡ್ಮಿಷನ್ ಫೀಸ್ ಎಷ್ಟು? ಅಡ್ಮಿಷನ್ ಫೀಸ್ ಇದೆಯಾ?
ಅಡ್ಮಿಷನ್ ಫೀಸ್ ಇದೆ, 1,000 ರೂಪಾಯಿ ಇದೆ.
1,000 ರೂಪಾಯಿ.
ಪ್ರೆಸ್ ನೋಟ್ ಕೊಟ್ಟಿದ್ದೀವಿ, ಕೊಡೋಲ್ಲ.
ಈಗ ಸರ್, ಈಗ
ಲಾಸ್ಟ್ ಟೈಮ್ ಎಷ್ಟು ಫಸ್ಟ್ ಪ್ರೈಸ್ ಎಷ್ಟು ತಿಂದಿದ್ರು ಸರ್ ಲಾಸ್ಟ್ ಟೈಮ್?
ಆ ಫಸ್ಟ್ ಪ್ರೈಸ್ 20,000 ರೂಪಾಯಿ ಇಟ್ಟಿದ್ದು.
ಅಲ್ಲ, ಮುದ್ದೆ ಎಷ್ಟು ಇದು ಮಾಡಿದ್ರು?
ಅಲ್ಲ, ಮುದ್ದೆ ಎಷ್ಟು ತಿಂದಿದ್ರು ಅಂತ.
500 ಗ್ರಾಮ್.
500 ಗ್ರಾಮ್.
ಅಲ್ಲ, ನಾವು ಪ್ರೆಸ್ ನೋಟಲ್ಲಿ ನಾವು 7.5 ಮುದ್ದೆ ತಿಂದಿದ್ರು.
4.5 ಕೆಜಿ,
ಅಂದ್ರೆ ಅರ್ಧ ಕೆಜಿಗೂ 7 ಮುದ್ದೆ,
3.5 ಕೆಜಿ ಆಯ್ತು.
3.5 ಕೆಜಿ ಮುದ್ದೆಯನ್ನು 15 ನಿಮಿಷದಲ್ಲಿ ತಿಂತಕ್ಕಂಥದ್ದು.
50 ಮಿನಿಟ್ಸಲ್ಲಿ ಇದು ಮಾಡ್ಬೇಕು.
ಅದು 15 ನಿಮಿಷದಲ್ಲಿ ತಿನ್ನುವಂಥದ್ದು.
ಅದು ಅರಕೆರೆ ಗೆದ್ದಿದ್ದು ಹಿರೇಗೌಡರು ಅಂತ.
ಆ ಮಂಡ್ಯದ ಭಾಗದ ಹಿರೇಗೌಡರು, ಮೀಸೆ ಹಿರೇಗೌಡರು ಗೆದ್ದಿದ್ರು ಅರ್ಧ ಕೆಜಿ. ನಾವು ಸ್ಪರ್ಧೆ ಪ್ರಾರಂಭ ಮಾಡಿದ ತಕ್ಷಣ ನಾವು ವಿಷಲ್ ಊದ್ತೀವಿ, ಪ್ರಾರಂಭ ಮಾಡ್ತಾರೆ. 15 ನಿಮಿಷ ಟೈಮ್ ಇರುತ್ತೆ. 15 ನಿಮಿಷದಲ್ಲಿ ಯಾರು ಹೆಚ್ಚಿಗೆ ತಿಂತಾರೆ ಅಂಥವ್ರಿಗೆ ಬಹುಮಾನವನ್ನು ಕೊಡುವಂಥದ್ದು.
ಸರ್, ಈಗ ನೀವು ರಾಗಿನ ಪ್ರಮೋಟ್ ಮಾಡೋದಕ್ಕೆ ಈ ಸ್ಪರ್ಧೆ ಇಡ್ತೀನಿ ಅಂತ ಹೇಳ್ತಾ ಇದ್ದೀರಿ,
ಓಕೆ, ಹೌದು.
ರಾಗಿ ಮುದ್ದೆ ತಿನ್ನೋಕ್ಕೆ.
ಈ ಸ್ಪರ್ಧೆಯನ್ನ ಓಕೆ.
ಅಲ್ಲಲ್ಲ, ಒಂದು ನಿಮಿಷ. ಎರಡನೇ ವಿಚಾರ, ರಾಗಿ ತಿಂದಿರೋರಿಗೆ ನೀವು ರಾಗಿನ ಹೆಂಗ್ ತಿನ್ನಿಸ್ತೀರಿ ನೀವು? ಅವ್ರಿಗೆ
ಅಲ್ಲ, ಈಗ ರಾಗಿ ತಿಂದೆ ರಾಗಿ ತಿನ್ನೋ ಒಂದು ಸಂದೇಶ ಕೊಡ್ಲಿಕ್ಕೆ ಇವತ್ತು ಇಂಥ ಒಂದು ಕಾರ್ಯಕ್ರಮ ಮಾಡ್ತಿರೋದು. ಇವತ್ತು 25-30 ವರ್ಷದಿಂದ ರಾಗಿ ತಿಂದ್ರೆ ಇವರು ಕಪ್ಪು ಜನ ಅನ್ನೋ ತರ ಇತ್ತು. ಇದು ಬಡವರ ಆಹಾರ ಅಂತಿತ್ತು. ಇವತ್ತು ಶ್ರೀಮಂತರ ಆಹಾರ ಇವತ್ತು ರಾಗಿ ಆಗಿದೆ.
ನನಗೆ ಅರ್ಥ ಆಯ್ತು ಸರ್. ನನಗೆ
ಇದನ್ನ ಇನ್ನ ನಾವು ರಾಜ್ಯ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ವಿಚಾರ
ಎಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಹೆಂಗ್ ಮಾಡೋದಿಲ್ಲ. ಮತ್ತೆ ಮುದ್ದೆ ತಿನ್ನೋರು ಮಾತ್ರ ತಿಂತಾರೆ, ಬರ್ತಾರೆ 1000 ರೂಪಾಯಿ ಕೊಟ್ಬಿಟ್ಟು. ಮುದ್ದೆ ತಿಂದಿರೋರು ಏನ್ ಮಾಡ್ತಾರೆ? ಅವ್ರಿಗೆ ನೀವು ಅವ್ರಿಗೆ ಯಾವ ತರ ಪ್ರಮೋಟ್ ಮಾಡ್ತೀರಾ?
ಅಲ್ಲೇ.
ಅಂದ್ರೆ ಈಗ ಕರ್ನಾಟಕದಲ್ಲಿರೋರು ಎಲ್ಲರೂ ಮೇಜರ್ ಆಗಿ ಮುದ್ದೆ ತಿನ್ನಕ್ ಹೊರಟವ್ರೆ, ರೂಢಿ ಮಾಡ್ಕೊಂಡವ್ರೆ ಎಲ್ಲಾ ಕಡೆ. ಇವಾಗ ನೀವು
ಅವರು ಕೂಡ ಬರ್ತಿದ್ರು, ಕೃಷಿ ತಜ್ಞರು. ಅವರು ಬಂದಾಗ ನಾವು ಬರೀ ಸ್ಪರ್ಧೆಗಳು ಮಾತ್ರ ಅಲ್ಲ, ಅವತ್ತಿನ ಕಾರ್ಯಕ್ರಮಕ್ಕೆ 1,000 ಜನ ನಾವು ಅಲ್ಲಿ ಸ್ಥಳೀಯವಾಗಿ ಎಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ಅವರು ಬರ್ತಾರೆ, ತಿನ್ನೋರು ಬರ್ತಾರೆ, ತಿಂದೇ ಇರೋರು ಬರ್ತಾರೆ. ಅವಾಗ ರಾಗಿ ತಿಂದಾಗ ನಮ್ಗೆ ಏನು ಉಪಯೋಗ ಆಗುತ್ತೆ ಒಂದು ಉಪನ್ಯಾಸ ಇರುತ್ತೆ. ಅಲ್ಲಿ ಬಂದವರು ಕೇಳಿಸ್ಕೊತಾರೆ. ಮತ್ತೆ ತಾವು ಏನು ಮೀಡಿಯಾದಲ್ಲಿ ಏನು ಪ್ರಚಾರ ಕೊಡ್ತಾರೋ ಅದು ಕೇಳಿದಾಗ, ಹೌದಪ್ಪ ಸ್ಪರ್ಧೆ ಯಾಕೆ ಅಂದ್ರೆ ಒಂದು ಕುತೂಹಲ, ಒಂದು ಈ ತರ ಊಟ ಮಾಡ್ಬೋದು ಅನ್ನೋದು ಒಂದು ಪ್ರಚಾರಕ್ಕೆ ಒಂದು ವೇದಿಕೆ ಅದು.
ಸರ್, ಇಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಆರೋಗ್ಯದಲ್ಲಿ ವ್ಯತ್ಯಾಸವಾದರೆ
ಅಲ್ಲ, ಐದು.
ಇದು ಒಳ್ಳೆ ಕ್ವಾಲಿಟಿ ಆಹಾರವನ್ನೇ ನಾವು ತಯಾರು ಮಾಡೋದು. ಬಟ್ ಈಗ ನಾವು ಸ್ಪರ್ಧೆ ಮಾಡಬೇಕು ಅಂತೇಳಿ ಮುದ್ದೆ ತಿಂದೆ ಹೋದರೂ ಬರ್ತಾರೆ ಎಷ್ಟೋ ಜನ, ಸುಮ್ಮನೆ ನಾವು ತಿನ್ಬೇಕು ಅನ್ನೋ ಅಂತವ್ರು ಬೇಡ, ಮುದ್ದೆ ತಿನ್ನೋರೇ ಬರಬೇಕು. ಮತ್ತೆ ತಿಂದೆ ಹೋದವ್ರಿಗೆ ತಿಂತಕ್ಕಂಥ ಅನುಭವ ಆಗ್ಬೇಕು ಅನ್ನೋ ಥರ ನಾವು ಇದು ಮಾಡಬೇಕು. ಇನ್ನೊಬ್ರು ನಾವು ಮುದ್ದೆ ತಿನ್ಬೇಕು ಅನ್ನೋ ಥರ ಮನಸ್ಸು ಬರ್ಬೇಕು. ಹೋದ ನಾವು 5 ವರ್ಷದಲ್ಲಿ ಮಾಡಿದಾಗ ಅದೇ ಥರ ಎಲ್ಲ ಮುದ್ರಣ ಮಾಧ್ಯಮ ಇರ್ಬೋದು, ಎಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಎಲ್ಲ ಸುದ್ದಿ ಆಗಿತ್ತು. ಈಗ ಏನಾಗಿದೆ ಅಂದ್ರೆ ಎಲ್ಲರೂ ಮುದ್ದೆ ತಿನ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡವ್ರೆ. ಮೊದಲು ಬರೀ ಮುದ್ದೆ ತಿಂದ್ರೆ ಎಷ್ಟೋ ಜನ ಕಪ್ಪಾಗ್ತಾರೆ ಅಂತಿದ್ರು, ಬಡವರ ಆಹಾರ ಅಂತಿತ್ತು. ಇವತ್ತು ಶ್ರೀಮಂತರ ಆಹಾರ ಆಗಿದೆ ಮುದ್ದೆ.
ನೀವು ಇನ್ನೊಂದು ಅರ್ಥ ಆಯ್ತು.
ಅದು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಾವು ತಗೊಂಡೋಗ್ಬೇಕು ಅಂತೇಳಿ.
ಯಾರು ಸರ್ ಇಲ್ಲ, ಅವ್ರ ಈಗ
ಅಲ್ಲ, ನೀವು
ಅಲ್ಲ, ನಿಮ್ಮ ಅವ್ರ ಕ್ವಶನ್ಗೆ ಅವ್ರು ಕೇಳ್ತಾ ಇರೋದು ಬೇರೆ ಕ್ವಶನ್ನು.
ನೀವು ಸಿಟಿ ಜನಕ್ಕೆ ಮುದ್ದೆ ತಿನ್ನಕ್ಕಿಂತ ಹೆಚ್ಚಾಗಿ ಮುದ್ದೆ ಮಾಡೋದನ್ನ ಕಲಿಸ್ಬೇಕು ನೀವು.
ಆಯ್ತು.
ಮುದ್ದೆ ಮಾಡೋದು ಹೆಂಗೆ ಅಂತ ಕಲಿಸ್ಬೇಕು ನೀವು.
ಏನ್ ಸರ್ ಅಂದ್ರೆ ನೀವು ಹಾಕಿರೋದು ಆರೋಗ್ಯ. ಈಗ ಆಸೆಗೆ ಮುದ್ದೆ ತಿಂತಾರೆ, ಅದು ಅಭ್ಯಾಸ ಇರೋರು ಮಾತ್ರ ಸ್ಪರ್ಧೆಗೆ ಭಾಗವಹಿಸ್ಬೇಕು. ಇಲ್ಲ ಅಭ್ಯಾಸ ಇಲ್ಲದೆ ಇರೋರು ಬಂದು ಸುಮ್ಮನೆ ಬಲವಂತವಾಗಿ ಮುದ್ದೆ ತಿಂದು ಏನಾರ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಜವಾಬ್ದಾರಿ ಇಲ್ಲ ಅನ್ನೋದು ಮಾತಾಡಿ.
ಅಲ್ಲ, ಅದು ಮೆನ್ಷನ್ ಮಾಡ್ಬೇಕು ನೀವು.
ಸರ್, ಇದು
ಅದು ಮೆನ್ಷನ್ ಮಾಡಿದ.
ಮುದ್ದೆ ತಿಂದು ಅಭ್ಯಾಸ ಇರೋರು ಮಾತ್ರ ಭಾಗವಹಿಸಿ ಅಂತ ಹೇಳ್ಬೇಕು.
ಎಕ್ಸ್ಪರ್ಟ್ಸ್ ಯಾರು ಬರ್ತಾರೆ ಸರ್? ಸರ್, ಎಕ್ಸ್ಪರ್ಟ್ಸ್ ಯಾರು ಬರ್ತಾರೆ?
ಯಾಕೆ ಅಂದ್ರೆ ಬರ್ತಾರೆ ಅಭ್ಯಾಸ ಇಲ್ಲದೆ ಆಸೆ.
ಈಗ ನಾವು ಬಿಟ್ಬಿಟ್ಟಿದೀವಿ ಮುದ್ದೆ, ನಾವೇನ್ ಮುದ್ದೆ ತಿನ್ನಕ್ಕಾಗಲ್ಲ.
ಎಕ್ಸ್ಪರ್ಟ್ಸ್ ಯಾರು ಬರ್ತಾರೆ? ರಾಗಿ ಎಕ್ಸ್ಪರ್ಟ್ಸ್ ಯಾರು ಬರ್ತಾರೆ?
GKVK ಇಂದ ಡಾಕ್ಟರ್ ಸುರೇಶ್ ಅಂತೇಳಿ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿಂದ, ಆಮೇಲೆ ಇನ್ನೊಬ್ರು ಕೃಷಿ ತಜ್ಞರಾದಂಥ ಇಲ್ಲಿ ಮೈಸೂರಲ್ಲೇ ವಸಂತಪುರ ತಿಮ್ಕಾಪುರ ಅವರು ಬರ್ತಾರೆ, ಇನ್ನೊಬ್ರು ಡಾಕ್ಟರ್ ಗೀತಾ ಅಂತೇಳಿ 3 ಜನ ಬರ್ತಾರೆ. ಒಂದೆರಡು ಗಂಟೆ ಟೈಮ್ ಉಪನ್ಯಾಸ ಇರುತ್ತೆ ರಾಗಿ ಬಗ್ಗೆ, ರಾಗಿ ನಾವು ಉಪಯೋಗಿಸೋದು ಆರೋಗ್ಯಕ್ಕೆ ಏನು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ.
ಸರ್, ಈಗ ಸಾಂಬಾರ್ ಮಾತ್ರ ಕೊಡ್ತಿರಲ್ಲ, ಅದ್ರಲ್ಲಿ ಚಿಕನ್ ಪೀಸ್ ಇರ್ತದ?
ಅದು ಪೀಸ್ ಇರುತ್ತೆ, ಬಟ್ ಅದು ತಿನ್ನೋದು ಬಿಡೋದು ಅವ್ರದ್ದು.
ಪೀಸ್ ಅಲ್ಲ ಅಲ್ಲ, ಯಾವ ಥರ ಅದು?
ಈಗ ಅರ್ಧ ಕೆಜಿ ಮುದ್ದೆ ಹಾಕಿ ಒಂದೊಂದು ಸೋಟು ಚಿಕನ್ ಹಾಕಿರ್ತೀವಿ, ನಾಟಿ ಕೋಳಿ ಚಿಕನ್.
ಅನ್ಲಿಮಿಟ್ ಅಂತ ಮುದ್ದೆ ಅನ್ಲಿಮಿಟ್ ಹಾಕಿ ಚಿಕನ್ ಅನ್ಲಿಮಿಟ್ ಅಂತ.
ಆ ಚಿಕನ್ ಪೀಸ್ ಹೋದ್ರೆ ಮುದ್ದೆ ಕಮ್ಮಿ ಆಗ್ಬಿಡುತ್ತೆ ಅವ್ರಿಗೆ.
ಚಿಕನ್ ಯಾರು
ಎಷ್ಟು ಪೀಸ್ ಹಾಕ್ತೀರಾ?
ಚಿಕನ್ ತಿನ್ನಲ್ಲ ಸರ್.
ಮಾಡಿದ್ರೆ ಸುತ್ತಮುತ್ತ ಎಲ್ಲ ಎಲ್ಲರೂ.
ಈಗ ಮುದ್ದೆ ತಿನ್ನೋರು ಚಿಕನ್ ತಿನ್ನಲ್ಲ, ಅರ್ಧ ಸಿಕ್ಕೊಳ್ಳುತ್ತೆ.
ಅಲ್ಲ ಸರ್, ಸರ್, ಒಂದು ನಿಮಿಷ. ಏನು ಪರ್ಟಿಕ್ಯುಲರ್ ಆಗಿ ಇಷ್ಟು ಪೀಸ್ ಹಾಕ್ತಾರೆ ಅಂತ
ಇಲ್ಲಿ
ಸ್ಪೀಡ್ ಮಾಡಿ ಸಾಕು.
ಏನಿದೆ ಕಾಂಬಿನೇಷನ್?
ಒಂದೊಂದು ಸೋಟು ಪೀಸ್ ಹಾಕ್ತೀವಿ, ಒಂದೊಂದು ಸೋಟು ಬೇಕು ಅಂದ್ರೆ ಇನ್ನೂ ಹಾಕ್ತೀವಿ.
ಆಮೇಲೆ ಅವ್ರು ಬಾರ್ಡರ್ ಕೇಳ್ತಾರೆ ಅವ್ರು.
ಈ ಸ್ಪರ್ಧೆಗಳು ಅಂದಾಗ ಒಂದು ಫೀಸ್ ಇಡಲೇಬೇಕು. ಇವತ್ತು 1,000 ರೂಪಾಯಿ ಅಂತ ಯಾರು ಲೆಕ್ಕ ಹಾಕಲ್ಲ, ಬರ್ತಾರೆ. ಹೋದ್ಸಲ ಬರೀ 26,000, 26 ಜನ 50,000 ಪ್ರೈಸ್ ಕೊಟ್ಟಿದ್ರು. ಈ ಸಲ ಎಷ್ಟು ಬರ್ತಾರೆ ಅಂತ ಗೊತ್ತಿಲ್ಲ.
ಸರ್, ಇದು ಏಜ್ ಲಿಮಿಟ್ ಇದೆಯಾ?
ಏಜ್ ಲಿಮಿಟ್ ಏನ್ ಮಾಡಿಲ್ಲ.
ಎಷ್ಟು ಜನ ಎನ್ರೋಲ್ ಆಗಿದ್ದಾರೆ ಸರ್ ಇಲ್ಲಿವರೆಗೂ? ಇಲ್ಲಿವರೆಗೂ ಎಷ್ಟು ಜನ ಎನ್ರೋಲ್ ಆಗಿದ್ದಾರೆ?
ಎಷ್ಟು ಜನ ನೋಂದಣಿ ಮಾಡ್ಕೊಂಡಿದ್ದಾರೆ ಅಂತ.
ಈಗ ಒಂದು 10-12 ಜನ ಆಗಿದ್ದಾರೆ, 26 ಜನ ಆಗಿದ್ದಾರೆ.
ಲಾಸ್ಟ್ ಟೈಮ್ ಎಷ್ಟಾಗಿತ್ತು ಸರ್?
ನಮ್ದು ಈ ಮಾರ್ಚ್ 1ನೇ ತಾರೀಕು ಒಳಗಡೆ, 1ನೇ ತಾರೀಕು ಒಳಗಡೆ ನೋಂದಾಯಿಸ್ಕೊಳ್ಬೇಕು ಅಂತ ನಾವು ಪ್ರಚಾರ ಮಾಡಿದ್ವಿ. ಬಟ್ ಅವತ್ತು ಬಂದ್ರು ಬೆಳಿಗ್ಗೆ 8-9 ಗಂಟೆಗೆ ಬಂದು ನೋಂದಾಯಿಸ್ಕೊಂಡು ಸ್ಪರ್ಧೆಗೆ ಬರ್ತಾರೆ, ಮಾಡ್ತೀವಿ.
ಸ್ಪರ್ಧೆ ದಿವಸ ಬಂದ್ರು ಮಾಡ್ಕೋತೀವಿ.
ಬಟ್ ಬೇಗ ಬರ್ಬೇಕು, 10 ಗಂಟೆ ಒಳಗಡೆ ಇರಬೇಕು. 1:30 ಗಂಟೆಗೆ ಸ್ಪರ್ಧೆ ಪ್ರಾರಂಭ ಆಗುತ್ತೆ. 1:30ರಿಂದ 1:45 ಮುಗೀತದೆ.
ಕಾಲ್ ಗಂಟೆ ಮಾತ್ರ ಟೈಮ್.
ಕಾಲು ಗಂಟೆ, 15 ನಿಮಿಷದಲ್ಲಿ ತಿಂತಾರೆ.
ಕಾಲ್ ಗಂಟೆಲಿ ಯಾರು ಜಾಸ್ತಿ ತಿಂತಾರೋ ಅವ್ರು.
ಆಮೇಲೆ ನಮ್ಮ ವಾಲಂಟಿಯರ್ಸ್ ಹಿಂದಗಡೆ ಇರ್ತಾರೆ. 15 ನಿಮಿಷ ಆದ ಅವ್ರು ಕೈ ಇಟ್ಕೋತಾರೆ. 15 ನಿಮಿಷ ಆದ ಅವ್ರು ತಿನ್ನಂಗಿಲ್ಲ. ಯಾರ್ದು ಎಲ್ಲ ಲೆಕ್ಕ ಮಾಡ್ತೀವಿ, ಅದು ಒಂದು ಟೀಮ್ ಇರುತ್ತೆ. ಅವ್ರು ಲೆಕ್ಕ ಮಾಡಿ ಅವರು ಅಂತಿಮ ವರದಿ ಕೊಟ್ಟಾಗ ಅವ್ರು ಪ್ರೈಸ್.
ಸರ್, ಈಗ ಮುದ್ದೆ ಸಾಮಾನ್ಯ.